ನಾವು ಹುಟ್ಟುತ್ತೇವೆ, ಬದುಕುತ್ತೇವೆ ಮತ್ತು ಒಂದು ದಿನ ಸಾಯುತ್ತೇವೆ. ದೇಹವು ಪಂಚಭೂತಗಳಲ್ಲಿ ಲೀನವಾದ ಮೇಲೆ ಎಲ್ಲವೂ ಮುಗಿಯಿತು ಎಂದು ನಾವು ಭಾವಿಸುತ್ತೇವೆ. ಆದರೆ ನಿಜವಾಗಿಯೂ ಕತೆ ಅಲ್ಲಿಗೆ ಮುಗಿಯುತ್ತದೆಯೇ ಅಥವಾ ಅಲ್ಲಿಂದಲೇ ಒಂದು ಹೊಸ ನಿಗೂಢ ಪ್ರಯಾಣ ಶುರುವಾಗುತ್ತದೆಯೇ? ವೀಕ್ಷಕರೇ, ಒಂದು ಕ್ಷಣ ಯೋಚಿಸಿ ನೋಡಿ. ನಮ್ಮ ದೇಹಕ್ಕೆ ಆಹಾರ ಬೇಕಾದಂತೆ ಮರಣದ ನಂತರ ನಮ್ಮ ಆತ್ಮಕ್ಕೂ ಹಸಿವಾಗುತ್ತದೆಯೇ? ಆತ್ಮವು ಆಹಾರವನ್ನ ಸೇವಿಸುತ್ತದೆಯೇ? ಈ ಪ್ರಶ್ನೆಗೆ ಉತ್ತರ ನಮ್ಮ ಪ್ರಾಚೀನ ಗ್ರಂಥವಾದ ಗರುಡ ಪುರಾಣದ ಪುಟಗಳಲ್ಲಿ ಅಡಗಿದೆ. ಇಂದು ನಾವು ಆ ರಹಸ್ಯವನ್ನ ಭೇದಿಸೋಣ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಏಕೆಂದರೆ ಜೀವನ ಮತ್ತು ಮರಣದ ನಡುವಿನ ಈ ಸತ್ಯ ನಿಮ್ಮನ್ನ ಬೆಚ್ಚಿ ಬೀಳಿಸಬಹುದು. ಮೊದಲನೆಯದ್ದಾಗಿ ನಾವು ಒಂದು ವಿಷಯವನ್ನ ಸ್ಪಷ್ಟಪಡಿಸಿಕೊಳ್ಳಬೇಕು. ಸಾವು ಕೇವಲ ದೇಹಕ್ಕೆ, ಆತ್ಮಕ್ಕಲ್ಲ. ಆತ್ಮ ಅಮರವಾಗಿರುತ್ತದೆ. ಗರುಡ ಪುರಾಣದ ಪ್ರಕಾರ ವ್ಯಕ್ತಿ ಮರಣ ಹೊಂದಿದಾಗ ಆತ್ಮವು ತಕ್ಷಣವೇ ಬೇರೆ ಲೋಕಕ್ಕೆ ಪಯಣಿಸುವುದಿಲ್ಲ. ಅದು ಸುಮಾರು 10ರಿಂದ 13 ದಿನಗಳ ಕಾಲ ಪ್ರೀತಿ ಪಾತ್ರರ ಸುತ್ತ, ತನ್ನ ಮನೆಯ ಸುತ್ತ ಸುತ್ತುತ್ತಲೇ ಇರುತ್ತದೆ. ಅದು ಎಲ್ಲರನ್ನ ನೋಡಬಲ್ಲದು, ಎಲ್ಲವನ್ನ ಕೇಳಿಸಿಕೊಳ್ಳಬಲ್ಲದು. ಆದರೆ ಯಾರೊಂದಿಗೂ ಮಾತನಾಡಲು ಅಥವಾ ಯಾರನ್ನ ಸ್ಪರ್ಶಿಸಲು ಸಾಧ್ಯವಾಗುವುದಿಲ್ಲ. ಈ ಸ್ಥಿತಿಯಲ್ಲಿ ಆತ್ಮವು ತನ್ನ ಇಂದಿನ ಜೀವನದ ಭಾವನೆಗಳಾದ ಪ್ರೀತಿ, ದುಃಖ ಮತ್ತು ಮುಖ್ಯವಾಗಿ ಹಸಿವು ಮತ್ತು ಬಾಯಾರಿಕೆಯನ್ನ ಅನುಭವಿಸುತ್ತದೆ. ಆದರೆ ಬಾಯಿಲ್ಲದ, ಹೊಟ್ಟೆಯಿಲ್ಲದ ಆತ್ಮಕ್ಕೆ ಹಸಿವಾದರೆ ಅದು ಏನು ತಿನ್ನುತ್ತದೆ ಮತ್ತು ಅದಕ್ಕೆ ಆಹಾರವನ್ನ ಯಾರು ಕೊಡುತ್ತಾರೆ? ಇಲ್ಲಿದೆ ನೋಡಿ, ನಮ್ಮ ಪೂರ್ವಜರು ಸಾವಿರಾರು ವರ್ಷಗಳಿಂದ ಪಾಲಿಸಿಕೊಂಡು ಬಂದಿರುವಂತಹ ಆಚರಣೆಗಳ ಹಿಂದಿನ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಕಾರಣ. ಆತ್ಮದ ಹಸಿವು ನಮ್ಮ ನಿಮ್ಮ ಹಾಗೆ ಭೌತಿಕವಲ್ಲ, ಅದಕ್ಕೆ ಬೇಕಾಗಿರುವುದು ಆಧ್ಯಾತ್ಮಿಕ ಶಕ್ತಿ. ಈ ಶಕ್ತಿಯನ್ನ ಒದಗಿಸುವ ಕ್ರಿಯೆಯೇ ಪಿಂಡದಾನ. ಪಿಂಡದಾನ ಎಂದರೇನು? ಇದು ಕೇವಲ ಅಕ್ಕಿ, ಎಳ್ಳು, ತುಪ್ಪ ಮತ್ತು ಹಾಲಿನಿಂದ ಮಾಡಿದ ಒಂದು ಉಂಡೆಯಲ್ಲ. ಇದು ಪ್ರೀತಿ, ಶ್ರದ್ಧೆ ಮತ್ತು ಮಂತ್ರಶಕ್ತಿಯಿಂದ ತುಂಬಿದ ಒಂದು ಶಕ್ತಿಯ ರೂಪ. ಕುಟುಂಬದವರು ಶ್ರದ್ಧಾಭಕ್ತಿಯಿಂದ ಪಿಂಡದಾನವನ್ನ ಅರ್ಪಿಸಿದಾಗ ಆ ಆಹಾರ ಭೌತಿಕ ರೂಪದಲ್ಲೇ ಇದ್ದರೂ ಅದರ ಸೂಕ್ಷ್ಮ ಶಕ್ತಿ ನೇರವಾಗಿ ಆತ್ಮಕ್ಕೆ ತಲುಪುತ್ತದೆ. ಇದು ನಾವು ದೂರದಲ್ಲಿರುವವರಿಗೆ ಹಣವನ್ನ ಆನ್ಲೈನ್ ನಲ್ಲಿ ಕಳಿಸಿದಂತೆ. ಹಣ ನಮ್ಮ ಕೈಯಲ್ಲಿರುವುದಿಲ್ಲ, ಆದರೆ ಅದರ ಮೌಲ್ಯ ಅವರಿಗೆ ತಲುಪುತ್ತದೆ. ಹಾಗೆಯೇ ಪಿಂಡದಾನದ ಶಕ್ತಿಯು ಆತ್ಮದ ಹಸಿವನ್ನ ನೀಗಿಸಿ ಅದಕ್ಕೆ ಮುಂದಿನ ಪ್ರಯಾಣಕ್ಕೆ ಬೇಕಾದ ಬಲವನ್ನ ಕೊಡುತ್ತದೆ. ಒಂದು ವೇಳೆ ನಾವು ಪಿಂಡದಾನವನ್ನ ಮಾಡದಿದ್ದರೆ ಅಥವಾ ಅದನ್ನ ಕೇವಲ ಒಂದು ಮೂಢನಂಬಿಕೆ ಎಂದು ನಿರ್ಲಕ್ಷಿಸಿದರೆ ಏನಾಗಬಹುದು ಎಂದು ನೀವು ಊಹಿಸಬಲ್ಲಿರಾ? ಇದರ ಪರಿಣಾಮ ಕೇವಲ ಆತ್ಮದ ಮೇಲೆ ಮಾತ್ರವಲ್ಲ, ಭೂಮಿಯ ಮೇಲಿರುವ ಇಡೀ ಕುಟುಂಬದ ಮೇಲೆಯೂ ಬೀಳುತ್ತದೆ.
ವೀಕ್ಷಕರೇ, ಗರುಡ ಪುರಾಣವು ಸ್ಪಷ್ಟವಾಗಿ ಹೇಳುತ್ತದೆ, ಯಾವ ಆತ್ಮಕ್ಕೆ ಸರಿಯಾದ ಸಮಯದಲ್ಲಿ ಪಿಂಡದಾನ ಮತ್ತು ತರ್ಪಣಗಳು ಸಿಗುವುದಿಲ್ಲವೋ ಆ ಆತ್ಮವು ಹಸಿವು, ಬಾಯಾರಿಕೆಯಿಂದ ತೀವ್ರವಾಗಿ ನರಳುತ್ತದೆ. ಅದರ ಪ್ರಯಾಣ ಕಷ್ಟಕರವಾಗಿರುತ್ತದೆ. ಅತೃಪ್ತ ಆತ್ಮವು ಸಂಸಾರದ ಮೋಹವನ್ನ ಬಿಡಲು ಸಾಧ್ಯವಾಗದೆ ಭೂಮಿಯ ವಾತಾವರಣದಲ್ಲಿಯೇ ಸಿಲುಕಿಕೊಳ್ಳುತ್ತದೆ. ಕೆಲವೊಮ್ಮೆ ಈ ಅತೃಪ್ತಿಯೇ ಅವುಗಳನ್ನ ಪ್ರೇತದಂತಹ ಸ್ಥಿತಿಗೆ ತಳ್ಳಬಹುದು. Pitru Dosha. ಯಾವಾಗ ನಮ್ಮ ಪೂರ್ವಜರ ಆತ್ಮಗಳು ಅತೃಪ್ತಿಯಿಂದ ಇರುತ್ತವೆಯೋ ಅವುಗಳ ನಕಾರಾತ್ಮಕ ಶಕ್ತಿಯು ನಮ್ಮ ಜೀವನದ ಮೇಲೆ ಪರಿಣಾಮ ಬೀರಲು ಪ್ರಾರಂಭಿಸುತ್ತದೆ. ಇದನ್ನ Pitru Dosha ಎಂದು ಕರೆಯುತ್ತಾರೆ. ಇದರಿಂದ ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ, ಕೆಲಸ ಕಾರ್ಯಗಳಲ್ಲಿ ನಿರಂತರ ಅಡೆತಡೆಗಳು, ಆರೋಗ್ಯ ಸಮಸ್ಯೆಗಳು ಮತ್ತು ವಿವರಿಸಲಾಗದ ಕಷ್ಟಗಳು ಎದುರಾಗಬಹುದು. ವೀಕ್ಷಕರೇ, ನಮ್ಮ ಪೂರ್ವಜರು ಕನಸಿನಲ್ಲಿ ಬಂದು ತಮ್ಮ ಕಷ್ಟಗಳನ್ನ ಹೇಳಿಕೊಳ್ಳಲು ಪ್ರಯತ್ನಿಸಬಹುದು. ಪಿಂಡದಾನ ಮತ್ತು ಶ್ರಾದ್ದ ಕೇವಲ ಒಂದು ಸಂಪ್ರದಾಯವಲ್ಲ, ಇದು ನಮ್ಮ ಮತ್ತು ಪೂರ್ವಜರ ನಡುವಿನ ಒಂದು ಪವಿತ್ರ ಸೇತುವೆ. ಇದು ನಾವು ಅವರಿಗೆ ಸಲ್ಲಿಸುವ ಕೃತಜ್ಞತೆ ಮತ್ತು ನಮ್ಮ ಕರ್ತವ್ಯಗಳು. ಹಾಗಾದರೆ ವೀಕ್ಷಕರೇ, ಇಂದು ನಾವು ತಿಳಿದುಕೊಂಡ ಪ್ರಮುಖ ಅಂಶಗಳೆಂದರೆ ಮರಣದ ನಂತರವೂ ಆತ್ಮಕ್ಕೆ ಹಸಿವು ಮತ್ತು ಬಾಯಾರಿಕೆ ಇರುತ್ತದೆ. ಪಿಂಡದಾನ ಮತ್ತು ತರ್ಪಣಗಳು ಕೇವಲ ಸಂಪ್ರದಾಯಗಳಲ್ಲ, ಅವು ಆತ್ಮಕ್ಕೆ ಶಕ್ತಿಯನ್ನ ನೀಡುವ ಆಧ್ಯಾತ್ಮಿಕ ಕ್ರಿಯೆಗಳು. ನಮ್ಮ ಪೂರ್ವಜರನ್ನ ತೃಪ್ತಿಪಡಿಸುವುದು ನಮ್ಮ ಕುಟುಂಬದ ಒಟ್ಟಾರೆ ಯೋಗಕ್ಷೇಮಕ್ಕೆ ಅತ್ಯಗತ್ಯವಾಗಿರುತ್ತದೆ. ಈ ಜ್ಞಾನವು ಕೇವಲ ಭಯಪಡಿಸುವುದಕ್ಕಲ್ಲ, ಬದಲಿಗೆ ನಮ್ಮ ಕರ್ತವ್ಯಗಳನ್ನ ನಮಗೆ ನೆನಪಿಸಲು. ಗರುಡ ಪುರಾಣದ ಈ ಆಳವಾದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮ್ಮ ಇಷ್ಟ ದೇವರ ಹೆಸರನ್ನ ಬರೆಯುವ ಮೂಲಕ ನಿಮ್ಮ ಶ್ರದ್ಧೆಯನ್ನ ವ್ಯಕ್ತಪಡಿಸಿ. ಇದೇ ರೀತಿಯಾದ ನಮ್ಮ ಪುರಾಣಗಳ ನಿಗೂಢ ರಹಸ್ಯಗಳನ್ನ ತಿಳಿಯಲು KadakStory YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ ಮತ್ತು ಬೆಲ್ ಐಕನ್ ಅನ್ನ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಯಾವ ಟಾಪಿಕ್ ಬಗ್ಗೆ ಮಾತನಾಡಬೇಕೆಂದು ಕಮೆಂಟ್ ಬಾಕ್ಸ್ ನಲ್ಲಿ ಹಂಚಿಕೊಳ್ಳಿ. ಸ್ನೇಹಿತರೆ, ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ. ವಿಡಿಯೋವನ್ನ ಕೊನೆಯ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು.